ಯಾವಾಗಲೂ ವ್ಯಕ್ತಿ ಹತ್ತಿರ ಇದ್ದಾಗ ಅದ್ರ ಬೆಲೆ ಅರ್ಥ ಆಗಿರೋಲ್ಲ ನಮಗೆ. ಯಾವಾಗೂ ಒಂದು ವ್ಯಕ್ತಿ ಆಗಲಿ ಒಂದು ವಸ್ತುವಿನ ಬೆಲೆ ಅರ್ಥ ಆಗಬೇಕಾದ್ರೆ ಅಂತರ ಬೇಕಾಗತ್ತೆ. ಜರ್ಮನ್ ವಿಜ್ಞಾನಿ ಒಂದು ಪುಸ್ತಕ ಬರೆದಿದ್ದಾನೆ, ಅದರಲ್ಲೊಂದು ಘಟನೆ ಬರೀತಾನೆ. ಒಬ್ಬ ಮನುಷ್ಯ ಸಮುದ್ರ ದಂಡೆಗೆ ಹೋದಂತೆ ಮಕ್ಕಳನ್ನೆಲ್ಲ ಕರ್ಕೊಂಡು ಆಟ ಆಡಬೇಕು ಅಂತ. ಆ ಪುಟ್ಟ ಮಗು ಬುಟ್ಟಿ ಹಿಡ್ಕೊಂಡು ನೀರಲ್ಲಿ ಹೀಗೆ ಆಟ ಆಡ್ತಿತ್ತಂತೆ. ಒಂದು ಮೀನು ಹಾರಿ ಪುಟ್ಟಿಯಲ್ಲಿ ಬಿತ್ತು. ಆ ಮಗುಗೆ ಆಶ್ಚರ್ಯ ಏನಾಯಿತು, ಗಾಬರಿ ಏನಾಯಿತು, ಆ ಮಗು ಬಿಸಾಕ್ಬಿಡ್ತು ದಂಡೆ ಮೇಲೆ. ಮೀನು ನೀರು ದಾಟಿ ದಂಡೆ ಮೇಲೆ ಬಿದ್ದಾಗ ಉಸಿರುಗಟ್ಟಿ ಒದ್ದಾಡಕ್ಕೆ ಶುರು ಆಯಿತು. ಮಗುಗದು ಗೊತ್ತಿಲ್ಲ, ಅದೇನು ಅನ್ನಿಸ್ತೋ ಗೊತ್ತಿಲ್ಲ. ಒಂದು ನಿಮಿಷ ಆದಮೇಲೆ ಆ ಮೀನನ್ನು ಹಿಡಿದು ಮತ್ತೆ ನೀರಲ್ಲಿ ವಾಪಸ್ ಹಾಕ್ತಂತೆ. ಅವನಿಗೆ ಚಂದ ಬರಿತಾನದನ್ನ. ಈ ಮೀನು ನೀರಲ್ಲೇ ಹುಟ್ಟಿ ನೀರಲ್ಲೇ ಬೆಳೆದದ್ದು, ನೀರಲ್ಲೇ ಇದ್ದದ್ದು, ಆದರೆ ನೀರಿನ ಬೆಲೆ ಅರ್ಥ ಆಗಿರಲಿಲ್ಲ ಅದಕ್ಕೆ. ಯಾವಾಗ ನೀರು ಬಿಟ್ಟು ಹೊರಗೆ ಬಂತೋ ಅವು ನೀರಿನ ಅನಿವಾರ್ಯತೆ, ಅವಶ್ಯಕತೆ ಅರ್ಥ ಆಯ್ತು ಅದಕ್ಕೆ. ಅವನು ಹೇಳ್ತಾನೆ, ಜೀವನದಲ್ಲಿ ಯಾವುದೇ ಒಂದು ದೊಡ್ಡ ಚಿತ್ರ ನಮ್ಮ ಕಣ್ಣು ಮುಂದಿದ್ದಾಗ, ತುಂಬ ಹತ್ತಿರ ಇದ್ದಾಗ ಬೆಲೆ ಅರ್ಥ ಆಗಲ್ಲ. ನಿಮ್ಮ ಬೆರಳನ್ನು ಕಣ್ಣು ಮುಂದೆ ಹೆಂಗೆ ಇಟ್ಕೊಂಡ್ರೆ ಮುಂದಿನ ಬೆಟ್ಟ ಕೂಡ ಕಾಣಿಸೋದಿಲ್ಲ. ಆ ಬೆರಳನ್ನು ಹಿಂದೆ ಸರಿಸಿದಾಗ ಬೆಟ್ಟ ಎಡ್ಸ್ ದೊಡ್ಡದು, ಬೆರಳು ಎಡ್ ಸಣ್ಣದು ಅಂತ ಗೊತ್ತಾಗತ್ತೆ. ಹಾಗೆ ಕಾಲಕ್ರಮದಲ್ಲಿ ನಾವು ಕಂಡುಕೊಂಡು ಬಂದಾಗ ಎಂಥ ಭಾಗ್ಯವಂತರು ನಾವು ಅಂತ.